ಪ್ರಿಯ ಮಿತ್ರರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ.
ತೋಟ ಊಟಿಗೆ ಬಂದಂಗೆ ಆಯ್ತದಲ್ಲ, ಅಷ್ಟೇ ಲಾಭ ನಮಗೆ.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಸಾಗ್ಯ ಗ್ರಾಮದ ಎಸ್ ರಾಜಣ್ಣ ಅನ್ನುವರ ತೋಟದಲ್ಲಿ ಒಮ್ಮೆ ಸಮಗ್ರ ಕೃಷಿಯ ಬಗ್ಗೆ, ಅವರ ಸಮಗ್ರ ಕೃಷಿಯ ಬಗ್ಗೆ, ಸಾವಯವ ಕೃಷಿಯ ಬಗ್ಗೆ ಒಂದು ವಿಡಿಯೋವನ್ನು ಹಾಕಿದ್ವಿ ಸ್ನೇಹಿತರೆ. ಮೊನ್ನೆ ಫೋನ್ ಮಾಡಿ ಇದೇ ರಾಜಣ್ಣವರು, ಬನ್ನಿ ಸರ್, ಅವಾಗ ಬೇಸಿಗೆ ಭಾಳ ಸೊರಗಿತ್ತು ತೋಟ, ಈಗ ನಳನಳಿಸ್ತಾ ಇದೆ, ಈ ಮಳೆಗಾಲದಲ್ಲಿ ತುಂಬ ಹಸಿರು ತುಂಬಿ ವನದಂತೆ ಇದೆ, ಬನ್ನಿ ಅಂತ ಹೇಳಿದ್ರು. ಆ ಕಾರಣದಿಂದ ಮತ್ತೊಮ್ಮೆ ಹೋಗಿ ನೋಡಿದಾಗ ನಿಜಕ್ಕೂ ಆ ತೋಟ ನೋಡಿದಾಗ ಆಶ್ಚರ್ಯ ಆಯಿತು ಸ್ನೇಹಿತರೆ. ಅಲ್ಲಿ ಹೋದರೆ ಎಂಥ ತಂಪು ಹವೆ ಅಂತೀರ, ಒಳ್ಳೆ ಕೊಡಗಿಗೆ ಬಂದಂಗಾಯಿತು. ಕೂರ್ಗಲ್ಲಿ ಆಗುವಂಥ ದೃಶ್ಯ ಅನುಭವ ಮತ್ತು ಅನುಭೂತಿ ಎರಡೂ ಅದೇ ರೀತಿ ಫೀಲಿಂಗ್ ಕೊಡ್ತು ಸ್ನೇಹಿತರೆ. ಆ ಕಾರಣದಿಂದ ಈ ತುಂಬ ಹಸಿರಿನ ಹುಲಸಾದಂಥ ಈ ತೋಟ ಸಮಗ್ರ ಕೃಷಿ ಮತ್ತು ಸಾವಯವ ಇದನ್ನೇ ನಂಬಿಕೊಂಡು ಬೆಳೆದಿರ್ತಕ್ಕಂಥ ಹಿರಿಯ ಜೀವ ಎಸ್ ರಾಜಣ್ಣ ಅವರ ತೋಟ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನನ್ನ ಚಾನಲ್ಗೆ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ನೋಡ್ತಾ ಇರ್ತಕ್ಕಂಥವ್ರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂಥೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ.
ನಿನ್ ತೋಟ ಊಟಿಗೆ ಬಂದ
ಬನ್ನಿ ಸ್ನೇಹಿತರೆ, ಅವ್ರ ತೋಟಕ್ಕೆ ಹೋಗೋಣ.
ಅಷ್ಟೇ ಲಾಭ ನಮಗೆ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಹಾಂ, ನಮಸ್ಕಾರ ಸರ್. ನನ್ನ ಹೆಸರು ಎಸ್ ರಾಜಣ್ಣ ಅಂತ.
ಹಾಂ, ಯಾವೂರು ಸರ್?
ಸರ್, ನಮ್ಮದು ಸಾಗ್ಯ, ಅಲಗೂರು ಹೋಬಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಹ್ಞೂ. ಇಲ್ಲಿ ಎಷ್ಟು ವಿಸ್ತೀರ್ಣ ಜಮೀನಿದೆ ಸರ್?
ಸರ್, ಇದು 1 ಎಕರೆ 2 ಕುಂಟೆ ಇದೆ.
1 ಎಕರೆ 2 ಕುಂಟೆ.
ನಂದು ಸಾವಯವ ಕೃಷಿ, ಸಮಗ್ರ ತೋಟಗಾರಿಕೆ ಅಂದ್ಬಿಟ್ಟು ಸಾವಯವದಲ್ಲೇ ಮಾಡ್ತಾ ಇದ್ದೀನಿ.
ಹಾಂ, ಹ್ಞೂ ಹ್ಞೂ
ಸಾವಯವ ಅಂದರೆ ಜೀವಾಮೃತ, ವೇಸ್ಟ್ ಕಂಪೋಸರು, ಘನಜೀವಾಮೃತ,
ಹ್ಞೂ ಹ್ಞೂ ಹ್ಞೂ
ಮತ್ತು ತಿಪ್ಪೆ ಗೊಬ್ಬರ, ಮತ್ತು ಇದನ್ನ ಕಳೆನ ಮಲ್ಚಿಂಗ್ ಮಾಡೋದು, ಕಳೆ ಮಿಷಿನಲ್ಲಿ ಕಟ್ ಮಾಡಿಸಿ ಮಲ್ಚಿಂಗ್ ಮಾಡೋದು.
ಹ್ಞೂ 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 ಹಾಂ ಹಾಂ, ಲೈವ್ ಮಲ್ಚಿಂಗು.
ನಾನು ಲೈವ್ ಮಲ್ಚಿಂಗ್ ಮಾಡಿಸ್ತೇನೆ.
ಹಾಂ ಹಾಂ
ಗರಿ ಎಲ್ಲನೂ ಇಲ್ಲೇ ಮಲ್ಚಿಂಗ್ ಮಾಡಿಸ್ತೇನೆ.
ಹಾಂ ಹಾಂ ಹಾಂ
ನಾನು ಯಾವುದೇ ಉಳುಮೆ ಅಂತೂ ಮಾಡಲ್ಲ.
ಹಾಂ
ಮತ್ತು ಯಾವುದೇ ಮಿನ್ಯೂರ್ ಅಂತೂ ನನ್ನ ತೋಟಕ್ಕೆ ಖಾಲಿ ಚೀಲನೂ ಸೋಕ್ಸೋದಿಲ್ಲ.
ಹಾಂ
ಮತ್ತು ಈಗ ನನ್ನ ಇದರಲ್ಲಿ ಕೆಲವು ಸುಮಾರು ಫಸಲುಗಳಿಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ತೆಂಗು ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ ಹಾಂ
ನಾವು ತೆಂಗಲ್ಲಿ ಎಳ್ನೀರು ಕುಯಿಸ್ತೀನಿ.
ತಿಂಗಲ್ಲಿ. ಹ್ಞೂ.
ನಿಮ್ಮ ಲೆಫ್ಟ್ ಚೆನ್ನಾಗಿದೆ ನೋಡಿ.
ಹಾಂ ಹಾಂ
ನಾನು ಎಳ್ನೀರು ಕುಯಿಸ್ತೀನಿ.
ಹಾಂ ಹಾಂ ಹಾಂ
ಅದರಲ್ಲಿ ಉಳ್ಕೊಂಡದ್ದು ಕಾಯಿ
ಹಾಂ.
ಬಲ್ತದನ್ನ ಕೊಬ್ಬರಿಗೆ ಹಾಕತ್ತೀನಿ.
ಹ್ಞೂ
ಕೊಬ್ಬರಿನಲ್ಲಿ ಎಣ್ಣೆ ತೆಗಿಸಿ ಮನೆಗೆಲ್ಲ ಯೂಸ್ ಮಾಡ್ಕೋತೀವಿ.
ಹ್ಞೂ
ಕೊಬ್ಬರಿ ಎಣ್ಣೆನ ಬಳಸ್ಕೋತೀವಿ.
ಹ್ಞೂ. ಕೊಬ್ಬರಿ ಎಣ್ಣೆನೇ ಮನೆಗೆ ಬಳಸ್ತೀರಿ? ಹ್ಞೂ
ಕೊಬ್ಬರಿ ಹಿಂಡಿನ ಸಾವು ಇದಕ್ಕೆ ಜೀವಾಮೃತಕ್ಕೆ ಬೆಲ್ಲ ಕಡಲೆ ಹಿಟ್ಟು ಇದಕ್ಕೆ ಸಗಣಿ ಗಂಜಳ ಇದಕ್ಕೆ ಹಿಂಡಿನೂ ಸಹ ಸೇರ್ಸ್ಕೊತೀನಿ.
ಹ್ಞೂ ಹ್ಞೂ. ಹಾಂ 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 ಹಾಂ
ಸೇರಿಸಿ ಇದೇ ತೋಟಕ್ಕೆ ಹಾಕ್ತೀನಿ ಅದ ಹಿಂಡಿನ.
ಹಾಂ ಹಾಂ ಹಾಂ.
ಎಣ್ಣೆ ನಾವು ಊಟಕ್ಕೆ ಮತ್ತೆ ಅಡುಗೆ ಪಡ್ಗೆಗೆಲ್ಲ ತಲೆಗೆ ಎಲ್ಲ ಬರೀ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ 4 ವರ್ಷದಿಂದ ನಾನು.
ಹ್ಞೂ. ಹಾಂ ಹಾಂ ಹಾಂ.
ಮತ್ತೆ ಅಡಿಕೆ ತೆಂಗಾದ್ಮೇಲೆ ಅಡಿಕೆ ಹಾಕಿದ್ದೀನಿ.
ಹ್ಞೂ.
ಅಡಿಕೆ ಈಗ ತೆಳ್ಳಗೆ ಒಂದೊಂದು ಮೊತೆ ಬರ್ತಾ ಇದೆ. ಈಗ 4ನೇ ವರ್ಷದ ಅಡಿಕೆ ಇದು ಮೊತೆ ಬರ್ತಾ ಇದೆ ಸರ್.
ಹಾಂ. ಹ್ಞೂ. ತೋರಿಸ್ಕೊಂಡು ಹೋಗಿ ಸರ್, ಏನೇನು ಹಾಕಿದ್ದೀರಿ ಅಂತೇಳಿ.
ಇದು ಅಡಿಕೆ
ಹಾಂ, ಎಷ್ಟು ವರ್ಷದ್ದು ಸರ್?
ಇದು 4 ವರ್ಷ ಆಗಿದೆ ಸರ್. ಇದಕ್ಕೆ 4 ವರ್ಷ ಆಗಿದೆ.
4 ವರ್ಷ ಆಗಿದೆ. ಹಾಂ.
ಮತ್ತೆ ಇದು ಕಿತ್ಲೆ, ಕಿತ್ಲೆ ಹಣ್ಣಿನ ಗಿಡ ಇದು.
ಕಿತ್ತಳೆ. ಹಾಂ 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 ಹಾಂ. ಸರಿ ಸರ್.
ನೋಡಿ, ಇದು ಚಕೋತ ಗಿಡ ಇದು.
ಚಕೋತ.
ಇದು ಚಕೋತ.
ಹ್ಞೂ.
ಹಂಗೆ ಇದು ಬಟರ್ ಫ್ರೂಟ್ ಇದು.
ಇಲ್ಲೆಲ್ಲ ಏನು ಕಾಫಿ ಹಾಕಿದ್ದೀರಾ ಸರ್ ಒಳಗೆ?
ಒಳಗಡೆ ಎಲ್ಲ ಫುಲ್ ಕಾಫಿ ಇದೆ, ಹಲಸಿದೆ, ಮೆಣಸಿದೆ.
ಓ, ಇಲ್ಲಿ ಒಳಗಡೆ ಎಲ್ಲ ಫುಲ್ ಕಾಫಿ.
ಕಾಫಿ ಹೌದು.
ಯಾವುದೋ ಅಡಿಕೆ ಒಳಗೆಲ್ಲ.
ಹ್ಮ್
ಹಾಂ, ಏನು ಸರ್ ಒಳ್ಳೆ ಊಟಿ ಕೂರ್ಗ್ ಹೋದಂಗೆ ಆಯ್ತದೆ, ಕೊಡಗು ಜಿಲ್ಲೆಗೆ ಹೋದಂಗೆ ಆಗುತ್ತೆ.
ಹ್ಮ್ <laughs>
ತುಂಬ ಚೆನ್ನಾಗಿ ಅಲೈನ್ಮೆಂಟ್ ಮಾಡಿದ್ದೀರಿ.
ನೋಡಿ, ಇದು ಕೋಕೋ ಇದು.
ಹಾಂ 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 ಹಾಂ.
ಇದು ಕೋಕೋ ಗಿಡ ಇದು.
ಹಾಂ, ಇದು ಕೋಕೋ.
ಕೋಕೋ ಇದು ಈ ಸಾರಿ ಹಾಕ್ಸಿದ್ದೀನಿ ಇದನ್ನ.
ಹಾಂ, ಇದು ಕೋಕೋ.
ಕೋಕೋ ಕೋಕೋ ಇದೇಕ ಇದು ಕೋಕೋ ಇದು ತೆಳ್ಳಗೆ.
ಹಾಂ ಹಾಂ ಹಾಂ.
ಇದನ್ನ 10 ಅಡಿ, 15 ಅಡಿ, 10 ಅಡಿ, 10 ಅಡಿ, 12 ಅಡಿ ಹಿಂಗೆ ಹಾಕಿದ್ದೀನಿ ಕೋಕೋನ.
ಕೋಕೋನು. ಹಾಂ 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 ಹಾಂ.
ಕೋಕೋನ
ಇದು ಕೋಕೋನೆ. ಹಾಂ ಹಾಂ ಹಾಂ.
ಇದು, ಅದು ಕೋಕೋ ಗಿಡ.
ಹ್ಞೂ.
ನೋಡಿ, ಹಿಂಗೆ ಮುಂದೆ ಬಂದ್ರೆ ಇದು ಜಾಯ್ಕಾಯಿ ಇದು. ಇದು ಕೋಕೋನೆ. ಹಿಂಗೆ ಬನ್ನಿ.
ಇದು ಕೋಕೋನೆ. ಇದೂ
ಹಾ ಹಾ, ಅದು ಕೋಕೋನೆ. ನೋಡಿ, ಇದು ಶುಂಠಿ ಇದು.
ಇಲ್ಲೂ ಹಾಕಿದ್ರಲ್ಲ, ಇದೊಂದು ಬಟರ್ ಫ್ರೂಟ ಸರ್ ಇದು?
ಅದು ಬಟರ್ ಫ್ರೂಟ್ ಅದು.
ಹಾಂ ಹಾಂ ಹಾಂ.
ಇದು ಶುಂಠಿ ಇದು.
ಶುಂಠಿ.
ಇದು ಶುಂಠಿ.
ಹ್ಞೂ. ಇದು ಬಟರ್ ಫ್ರೂಟ್ ಇರೋಂಗೆ ಕಾಣುತ್ತೆ.
ಇದು ಬಟರ್ ಫ್ರೂಟ್ ಇದು.
ಹಾಂ
ಇದು ಸ್ವಲ್ಪ ಮೊದಲೇ ಹಾಕಿದ್ದೆ ಇದ, ಒಂದಷ್ಟು ಹೋಗಿ ಒಂದಷ್ಟು ಉಳ್ದವೆ.
ಹಾಂ ಹಾಂ.
ಈಗ ಸ್ವಲ್ಪ ಚಿಕ್ಕವು ಸ್ವಲ್ಪ ಹಾಕೊಂಡಿದ್ದೀನಿ.
ಈ ಕಾಫಿ ಏನು ಚೆನ್ನಾಗಿ ಬಿಡ್ತಾ ಇದೆಯಾ ಸರ್?
ನೋಡಿ ಕಾಫಿ ತುಂಬಾ ಚೆನ್ನಾಗಿ ಬಂದದೆ.
ಹಾಂ ಹಾಂ ಹಾಂ. ಎಲ್ಲ ಚೆನ್ನಾಗಿ ಬಂದಿವೆ ಕಾಫಿ.
ಹಾ,
ಚೆನ್ನಾಗಿ ಬಂದಿವೆ ಕಾಫಿ.
ಹಾ, ಬರ್ತಾ ಇದೆ ಸರ್. ನೋಡಿ, ಇದು ಜಾಯ್ಕಾಯಿ ಇದು.
ಜಾಯಿಕಾಯಿ.
ಇದು ಜಾಯ್ಕಾಯಿ ಇದು. ಇದು ಕಾಫಿ ಅದು ಬಿಡಿಸ್ಬೇಕು ಹಣ್ಣೀಗ. ಇದು ಜಾಯ್ಕಾಯಿ ಗಿಡ ಇದು.
ಎಲ್ಲ ಹಣ್ಣಾಗವೆ.
ಹಣ್ಣಾಗ ಇದು ಜಾಯ್ಕಾಯಿ ಗಿಡ ಇದು.
ಓ, ಇದು ಜಾಯಿಕಾಯಿ ಗಿಡ. ಹ್ಮ್ ಹ್ಮ್
ಇದು ಇವಾಗ ಒಂದು 6 ತಿಂಗಳಾಗದ ಹಾಕಿ.
ಹ್ಮ್ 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 ಅದೇನು ಏಲಕ್ಕಿ ಇರೋಂಗಿದೆ ಸರ್ ಅಲ್ಲಿ?
ಸೊ ಹೌದು, ಏಲಕ್ಕಿ ಇದು ಸರ್. ಚಕ್ಕೆ ಇದು.
ಹಾಂ, ಚಕ್ಕೆನಾ ಇದು?
ಇದು ಚಕ್ಕೆ ಗಿಡ ಇದು.
ಹಾಂ ಹಾಂ ಹಾಂ.
ಅದು ಅಗಸೆ ಗಿಡ ಅದು. ಅದು ಮಲ್ಚಿಂಗಿಗೆ ತಿನ್ನಕ್ಕೆ ಆಡು ಮೇಕೆಗಳಿಗೆ ಎಲ್ಕಾಯ್ತದೆ.
ಹಾಂ, ಅಗಸೆ.
ಅಗಸೆ ಅದು.
ಇದು ಚಕ್ಕೆ.
ಇದು ಚಕ್ಕೆ ಇದು.
ಇದು ಬಟರ್ ಫ್ರೂಟು.
ಅದು ಬಟರ್ ಫ್ರೂಟು.
ಹ್ಞೂ, ನೀವು ಕಳೆ ತೆಗ್ಸಲ್ವಾ?
ಕಳೆ ಅಂದ್ರೆ ಮಲ್ಚಿಂಗು, ಅದೇ ಮೆಷಿನ್ ಕಟಿಂಗು.
ಮಲ್ಚಿಂಗ್ ಅಷ್ಟೇ.
ಇದು ಚಕೋತ.
ಹಾಂ, ಚಕೋತ.
ಚಕೋತ ನೋಡಿ, ಇದು ಅಗಸೆನೆ ಇದು.
ಹ್ಞೂ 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 ಹ್ಞೂ.
ಇವೆಲ್ಲ ಅಗಸೆ ಗಿಡ ಇವು.
ಓ, ಅಗಸೆ ಗಿಡಗಳನ್ನ ಹಾಕಿದಿರಿ.
ಹಾ, ಹೌದು ಸರ್. ಇದು
ಈ ಅಗಸೆ ಗಿಡ ಹಾಕಿರೋದ್ರಿಂದ ಏನು ಪ್ರಯೋಜನ ಸರ್?
ಸರ್ ಅಗಸೆ ಗಿಡ ಮೇಕೆಗಳಿಗೆ ಆಯ್ತದ.
ಹಾಂ
ಹಸು ತಿಂದ್ರೆ ಹಸುಗೂ ಹಾಕ್ಬೋದು.
ಹಾಂ
ಮತ್ತೆ ಅದು ಬಿಟ್ರೆ
ಹಾಂ.
ನಾವು ಇದಕ್ಕೂ ಹಾಕಬಹುದು
ಇದ್ಯಾವ್ದು ಏಲಕ್ಕಿನ ಸರ್ ಇದು?
ಸರ್. ಇದು ಯಾಲಕ್ಕಿ ನಲ್ಯಾಣಿ ಗೋಲ್ಡ್ ಅಂತ.
ಹ್ಞೂ. ಹಾಂ ಹಾಂ
ನಲ್ಯಾಣಿ ಗೋಲ್ಡ್ ಏಲಕ್ಕಿ ಸರ್ ಇದು. ಹಾ ಸರ್, ಸರಿ.
ಹಾಂ ಹಾಂ ಹಾಂ. ಎಲ್ಲ ಏಲಕ್ಕಿ ಚೆನ್ನಾಗಿ ಬಂದಿವೆ ಸರ್ ಏಲಕ್ಕಿ.
ಹೌದು ಸರ್, ಚೆನ್ನಾಗಿ ಬರ್ತದ.
ಹಾಂ ಹಾಂ.
ಅದು ಇನ್ನೂ ಚೆನ್ನಾಗಿ ಬರುವಂಗ್ ಮಾಡ್ಬೇಕು.
ಹ್ಞೂ ಹ್ಞೂ. ಇದು ಕೋಕೋನೆ.
ಅದು ಕೋಕೋನೆ ನೋಡಿ.
ಹ್ಞೂ.
ಇದು ಛಾಯಾಮಾನಸ ಅಂತ ಇದು.
ಹಾಂ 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 ಹಾಂ.
ಇದು ಮೇಕೆಗಳಿಗೆ ಒಳ್ಳೆ ಹಾಲು ಉತ್ಕೃಷ್ಟ ಬರುತ್ತೆ, ಒಳ್ಳೆ ಮೇಕೆ ವೆಯ್ಟ್ ಚೆನ್ನಾಗಿ ತೂಕ ಬರುತ್ತೆ.
ಹ್ಞೂ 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 ಹ್ಞೂ.
ಅದು ಅಕ್ಷೆ ಮಾಮೂಲಿ.
ಇದು ಕೋಕೋನೆ.
ಅದು ಕೋಕೋನೆ. ಜಾಯ್ಕಾಯಿ ಇದೆ ಮಧ್ಯ ಮಧ್ಯ
ತೆಂಗಿನ ಸಸಿಗಳು ಎಷ್ಟಿವೆ ಸರ್?
ಸರ್. ತೆಂಗು ಒಂದು 60 ಇದೆ.
ಹಾಂ ಹಾಂ. ಕೋಕೋ ಬಿಡು. ತೆಂಗು ಒಂದು 60 ಇದೆಯಾ ಸರ್?
60 ಇದೆ.
ಹಾಂ ಹಾಂ.
ಮೆಣಸಿದೆ ತೆಂಗಿಗೆ.
ಮೆಣಸು ಹಾಕೊಂಡು ಹಬ್ಸಿದ್ರಿ.
ತೆಂಗಲ್ಲಿ ಮೆಣಸಿದೆ.
ಹಾಂ ಹಾಂ ಹಾಂ
ಅದು ನಮ್ಮ ಮನೆಗೆ ಆಗುವಂಗ ಇದು ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ.
ಇದು ಚಕ್ಕೆ ಇದು.
ಮೆಣಸು ಹಬ್ಬಿಸ್ಕೊಂಡಿದ್ದೀರಾ?
ಹಾ
ಎಲ್ಲ ಮೆಣಸು ಹಬ್ಬಿಸ್ಕೊಂಡಿದ್ದೀರಿ.
ಇದ್ಯಾಕೆ ಈ ಲೈನ್ ಫುಲ್ಲು ಚಕ್ಕೆ ಹಾಕಿದ್ದೀನಿ. ಇದು ರೋಡ್ ಸೈಡಲ್ಲಿ
ಹಾಂ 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 ಏಕ ಚಕ್ಕೆ ಹಾಕೊಂಡು.
ಏಕ ಚಕ್ಕೆ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಅದು ಬೂಟ ಒಂದು ಚಕ್ಕೆ ಆದ್ರೆ ಒಂದು ಅಗಸೆ ಹಾಕಿದ್ದೀನಿ.
ಚಕ್ಕೆ ಬಿಟ್ಟು ನೆಕ್ಸ್ಟ್ ಅಗಸೆ.
ಅಗಸೆ
ಹಾಂ, ಈ ಥರ ಹಾಕೊಂಡೋಗಿದ್ದೀರಿ.
ಈ ಥರ ಹಾಕಿದ್ದೀನಿ.
ಹ್ಞೂ
ಮಾಮೂಲಿ ಅದು ಜಾಯ್ಕಾಯಿ, ಅದು
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಳಗಡೆ ಇದೆ
ಹ್ಞೂ ಹ್ಞೂ ಇದು ಜಾಯ್ಕಾಯಿ.
ಜಾಯ್ಕಾಯಿ.
ಹ್ಞೂ, ಜಾಯ್ಕಾಯಿ. ಜಾಯ್ಕಾಯಿಗೆ ನೆರಳ್ಬೇಕಲ್ವ ಸರ್?
ಆ ನೆರಳಿಗೋಸ್ಕರನೇ ಇವೆಲ್ಲ ಅಡಕೆ ಕಾಫಿ ಇವೆಲ್ಲ ಇರೋದ್ರಿಂದನೇ ಅದು ಹಾಕಿರೋದು ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬರುತ್ತೆ ನೆರಳಲ್ಲಿ ಅಂತ. ನೋಡಿ, ಇದು ನಾಟಿ ಚೀಪೆ, ಇದು
ಹಾಂ, ನಾಟಿ ಸೀಬೆ.
ನಾಟಿ ಸೀಬೆ.
ಹ್ಞೂ.
ಮತ್ತೆ ಇದು ಏಲಕ್ಕಿ ಬಾಳೆ.
ಹಾಂ, ಏಲಕ್ಕಿ ಗುಂಪು ಬಾಳೆ.
ಏಲಕ್ಕಿ ಬಾಳೆ, ಗುಂಪು ಬಾಳೆ. ಇದು ಕಡಿಮೆ ಅಂದ್ರೆ 1 ಕೆಜಿ 15 ಕೆಜಿ ಬರುತ್ತೆ ಒಂದು ಗೊನೆ.
ಹಾಂ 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 ಹಾಂ
ಮೊನ್ನೆ ಮೊನ್ನೆ ಒಂದು ಬಂದಿತ್ತು, 18 ಕೆಜಿ ಇತ್ತು.
ಹಾಂ ಹಾಂ ಹಾಂ
ಇದಕ್ಕೂ ನಾನು ಯಾವುದೇ ಮೆನ್ಯೂರ್ ಹಾಕಲ್ಲ, ಬರೀ ಇದೇ ಕಡ್ಡಿ ಕಸ ಅದನ್ನ ಹಾಕಿ ಮಲ್ಚಿಂಗ್ ಮಾಡಿ ಇದು ಮಾಡೋದು.
ಹಾಂ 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 ಹ್ಞೂ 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 ಹಾಂ
ಅದು ಪಚ್ಚಬಾಳೆ, ಅದನ್ನ ಸೇಲ್ಸಕ್ಕೆ ಕೊಟ್ಬಿಡ್ತೀನಿ ಅಂಗಡಿಗೆ.
ಹಾಂ ಹಾಂ
ಇದೆಲ್ಲ ನಮ್ಮ ಅಂತವ್ರು ನಿಮ್ಮಂಥವ್ರು ಹೋದವ್ರು ಬಂದವ್ರು ತಿನ್ನೋಕೆ ಕೊಡ್ತೀನಿ ಇದನ್ನ.
ಹಾಂ ಹಾಂ ಸರಿ ಸರ್. ಏನು ಇದೆಲ್ಲ ಮೆಣಸು ಹಬ್ಸಿದ್ದೀರಿ?
ಅದೆಲ್ಲ ಮೆಣಸಿದೆ, ಮೆಣಸು ಕಾಳೆಲ್ಲ ಬಂದಿದೆ ಈಗ.
ತೆಂಗಿನ ಮರಕ್ಕೆಲ್ಲ ಮೆಣಸು ಹಬ್ಬಿಸ್ಬಿಟ್ಟಿದ್ದೀರಾ?
ಎರಡನೇ ವರ್ಷ, ಈ ವರ್ಷ ತೆಳ್ಳಗೆ ಬಂದಿದೆ, ಮೆಣಸು ಬಂದಿದೆ ನೋಡಿ ಅಲ್ಲಿ.
ಹಾಂ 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 ಹ್ಞೂ. ಈ ತೆಂಗು ಅಡಿಕೆ ಹಾಕಿದ್ರೆ ಅಡಿಕೆ ತೆಂಗು ಬರಲ್ಲ ಅಂತಾರಲ್ಲ, ಹೆಂಗೆ ಸರ್?
ಇಲ್ಲ ಸರ್, ಈಗ ನಮ್ಮದು ಗೊತ್ತಾದಲ್ಲ.
ಹಾಂ ಹಾಂ
ನೋಡಿ, ಇದು ಗ್ಲೆರಿಸಿಡಿಯಾ ಅಂತ.
ಹ್ಞೂ ಹ್ಞೂ ಗ್ಲೆರಿಸಿಡಿಯಾ.
ಗ್ಲೆರಿಸಿಡಿಯಾ ಅಂತ ಇದು ಮಲ್ಚಿಂಗಿಗೋಸ್ಕರ, ಮತ್ತೆ ಮೇಕೆನೂ ತಿನ್ನುತ್ತೆ.
ಹಾಂ ಹಾಂ
ಮಲ್ಚಿಂಗು ಮಾಡ್ಬೋದು ಮೇಕೆ ತಿನ್ಲಿಲ್ಲ ಅಂದ್ರೆ.
ಹ್ಞೂ ಹ್ಞೂ
ಗೊಬ್ಬರದ ಗಿಡ ಇದು.
ಸರಿ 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 ಸರ್. ನೀವು ಈ ಕಾಫಿ ಹಾಕಿರೋದು ಅಡಿಕೆ ಮಧ್ಯದಲ್ಲಿ ಒಳ್ಳೆ ಕೂರ್ಗಿಗೆ ಬಂದಂಗೆ ಆಗತ್ತೆ, ಅಷ್ಟು ತಣ್ಣನೆ ವಾತಾವರಣ ಇದೆ.
ಹಾ, ಹೌದು ಹೌದು ಸರ್, ಹೌದು ಹೌದು ಹೌದು.
ಹಾಂ
ಈ ಮಧ್ಯೆ ತಿನ್ನಕ್ಕೆ ಅಂದ್ಬಿಟ್ಟು ಪರಂಗಿ ಹಾಕೊಂಡಿದ್ದೇನೆ ಒಂದಷ್ಟು.
ಹಾಂ ಹಾಂ ಹ್ಞೂ
ಈಗ ಸಣ್ಣ ಸೊಸಿ, ದೊಡ್ಡದು ಬೇರೆ ಅದ.
ಹ್ಞೂ ಹ್ಞೂ
ಈಗ ಇದು ಸಣ್ಣ ಸೊಸಿ ಇದು ಈಗ ಹಾಕೊಂಡಿದ್ದೇನೆ, ಹೈಬ್ರಿಡ್ ಇದು.
ಹ್ಞೂ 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 ಹ್ಞೂ
ಅದು ಒಂದು 20 ಹಾಕೊಂಡಿದ್ದೇನೆ.
ಹ್ಞೂ
ಇದು ಮಾಮೂಲಿ ಏಲಕ್ಕಿ ಇದು ಬಾಳೆ.
ಹ್ಞೂ
ಇದು ಪರಂಗಿನ ಅದೇ ಬ್ಯಾಚು.
ಹ್ಞೂ ಹ್ಞೂ ಹ್ಞೂ
ಅದು ಮಾಮೂಲಿ ತೆಂಗಿಗೆ ಮೆಣಸು.
ಮೆಣಸು ಹಬ್ಬಿಸ್ಕೊಂಡಿದ್ದೀರ.
ಒಳ್ಳೆ ಕಾಫಿ ತುಂಬ ಚೆನ್ನಾಗಿ ಬಿಟ್ಟಿವೆ ಸರ್ ನಿಮ್ಮಲ್ಲಿ.
ಸರ್, ಈಗ ಹೂವು ಬರ್ತಾ ಇದೆ ಜೋರಾಗಿ.
ಹಾಂ ಹಾಂ ಹಾಂ
ಈಗ ಒಂದ್ ಸ್ವಲ್ಪ ಬಿಡಿಸಿದ್ದೇನೆ, ಒಂದ್ ಅರ್ಧ ಕ್ವಿಂಟಲ್ ಆಗಿದೆ.
ಹಾಂ ಹಾಂ ಹಾಂ
ಅದನ್ನ ಹಾಗೆ ಇಟ್ಟಿದ್ದೀನಿ, ಈಗ ಅದನ್ನ ಸೇಲ್ಸ್ ಕೊಡ್ಬೇಕು.
ಹಾಂ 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 ಚೆನ್ನಾಗಿ ಬಂದಿವೆ. ಕಾಫಿ ತುಂಬ ಚೆನ್ನಾಗಿ ಬಂದಿವೆ ಸರ್ ನಿಮ್ಮಲ್ಲಿ.
ಇದು ಸರ್ ಚಕ್ಕೆ, ಇದು ಸ್ವಲ್ಪ ಮುಂಚೆ ನೆಟ್ಟಿದೆ.
ಹ್ಞೂ
ಇದು ಪತ್ರೆ ಮುಗ್ಗು ಆಯ್ತದಲ್ರ, ಅದೇ ಅತಿ ಚಕ್ಕೆ ಇದು.
ಹ್ಞೂ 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 ಚಕ್ಕೆ. ಹ್ಞೂ ಹ್ಞೂ
ನೋಡಿ, ಇದು ಮಾಮೂಲಿ ಗ್ಲಿರಿಸಿಡಿ ಇದು, ಇದಕ್ಕೆ ಮಲ್ಚಿಂಗ್.
ಹಾಂ ಹಾಂ
ನೋಡಿ, ಇದು ಜೇನು ಪೆಟ್ಟಿಗೆ ಇಟ್ಟಿದ್ದೀನಿ ಒಂದಷ್ಟು.
ಹಾಂ ಹಾಂ ಜೈನ್ ಪೆಟ್ಟಿಗೆ.
ಜೇನು ಪೆಟ್ಟಿಗೆ, ಕಾಫಿ ಮತ್ತೆ ಅಡಿಕೆ, ತೆಂಗು ಇವಕ್ಕೆಲ್ಲ ಇದ್ ಮಾಡ್ಲಿ ಅನ್ಬಿಟ್ಟು
ಹ್ಞೂ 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 ಹ್ಞೂ
ಪಾಲಿನೇಷನ್ ಮಾಡ್ತದಲ್ರ ಒಂದಕ್ಕೊಂದು ಹೂವು ಜೇನು ಮಧು ಹೀರಿ ಪರಾಗಸ್ಪರ್ಶನ ಗೋಸ್ಕರ ಒಂದು 4 ಪೆಟ್ಟಿ ಇಟ್ಕೊಂಡಿದ್ದೀನಿ ಈ ಸಾರಿಯಿಂದ.
ಹಾಂ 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 ಹ್ಞೂ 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 ಸರಿ ಸರಿ ಸರಿ. ನಿಮ್ಗೇನು ಟ್ರೈನಿಂಗ್ ಆಗಿದೆಯಾ ಸರ್ ಅದು?
ಸರ್, ನನಗೆ ಅಲ್ಲಿ ಡಿಪಾರ್ಟ್ಮೆಂಟ್ನವರು ಸುಮಾರು ಒಂದು ಮಾಹಿತಿ ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಅದು ನೆಕ್ಸ್ಟ್ ನಾನು ಪಕ್ಕ ಮಾಹಿತಿ ತಗೊಂಡು ಒಂದು 20 ಪೆಟ್ಟಿನ ಜೋಡಿಸ್ತೀನಿ ಒಂದು ಎಕರೆನಲ್ಲಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ ಒಂದು ಬೆನಿಫಿಟ್ ತರನು ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮತ್ತೆ ನನ್ನ ತೋಟಕ್ಕೆ ಇದಕ್ಕೆ
ಹ್ಞೂ ಹ್ಞೂ
ಪರಾಗಸ್ಪರ್ಶಕ್ಕೂ ಬೆನಿಫಿಟ್ ಆಗ್ಬೇಕು ಅಂದ್ಬಿಟ್ಟು ಅದನ್ನ ಹಾಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಪ್ರತಿಯೊಂದು ಗಿಡಕ್ಕೂ ಪರಾಗಸ್ಪರ್ಶ ನನ್ಗೆ ಮಾಡಿದ್ರೆ ತುಂಬಾ ಇಳುವರಿ ಬರುತ್ತೆ ಅಂದ್ರು ಯಾರೋ ನಿಮ್ಮಂಥವ್ರು.
ಹಾಂ ಸರಿ. ಹಾಂ ಹಾಂ
ಅದಕ್ಕೋಸ್ಕರ ಪೆಟ್ಟಿಗೆನ 4 ಪೆಟ್ಟಿಗೆನ ಇಟ್ಕೊಂಡಿದ್ದೀನಿ ಈಗ.
ಹ್ಞೂ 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 ಈ ಕಾಫಿ ಎಲ್ಲ ಎಲ್ಲಿಂದ ತಂದ್ರಿ ಸರ್ ಇದು?
ಸರ್, ಇದು ಕೊಡಗಿಂದ ನಮ್ಮ ಫ್ರೆಂಡ್ಸ್ ಒಬ್ರು ನಿಮ್ಮಂಥವ್ರು ಒಂದು 500 ಗಿಡ ತರ್ಸ್ಕೊಟ್ಟಿದ್ರು.
ಹಾಂ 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 ಹಾಂ
ಅದು 500 ಫಸ್ಟು ಹಾಕೊಂಡೆ.
ಹಾಂ
ಈಗ ಬೀಜ ಬರ್ತದೆ, ಅದರ ಲಾಭ ನಷ್ಟ ಏನು ಅಂತ ನೋಡಿ ನಂದು ಇನ್ನೊಂದು ತೋಟ ಬೇರೆ 3 ಎಕರೆ ತೋಟ ಇದೆ, ಅಲ್ಲಿ ಬರೀ ಅಡಕೆನೂ ತೆಂಗು ಇದೆ.
ಹಾಂ ಹಾಂ ಹಾಂ
ಅದನ್ನು ಇದನ್ನು ಅಲ್ಲಿಗೂ ಹಾಕೊಳ್ಳೋಣ ಅಂದ್ಬಿಟ್ಟು ಅಲ್ಲೊಂದು 200 ಸೊಸಿ ತರ್ಸಿ ಇಟ್ಟಿದ್ದೇನೆ.
ಹಾಂ ಹಾಂ
ಇದನ್ನ ಮಾರ್ಕೆಟಿಂಗ್ ಏನು ಎತ್ತ ಅಂತ ಎಲ್ಲ ಕ್ಲೀನಾಗಿ ತಿಳ್ಕೊಂಡು ಇದ್ರ ಲಾಭ ನಷ್ಟ ಏನು ಅಂತ ಆಮೇಲೆ ಆ ಕಡೆಗೆ ನಾಟಿ ಮಾಡ್ಕೊತೀನಿ ಸರ್.
ಹಾಂ ಹಾಂ ಹ್ಞೂ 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 ಹಾಂ ಹಾಂ ಸರಿ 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 ಸರಿ.
ಅಲ್ಲೂ ಕೋಕೋ ಮತ್ತೆ ಮೆಣಸು ಕಾಫಿ ಅವೆಲ್ಲ ತರಿಸಿಟ್ಟಿದ್ದೀನಿ.
ಹ್ಞೂ ಹ್ಞೂ ಸರಿ ಸರಿ.
ಅದ್ರೊಳಗೆ ಒಂದು ಸ್ವಲ್ಪ ವನ ಕೃಷಿ ಮಾಡಬೇಕು ಅಂದ್ಬಿಟ್ಟು ಒಂದು ಅರ್ಧ ಎಕರೆಗೆ
ಹ್ಞೂ ಹ್ಞೂ
ಟೀಕು, ಮಹಾಗನಿ, ಒನ್ನೆ, ಬೀಟೆ,
ಹ್ಞೂ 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 ಹ್ಞೂ
ಅರಿಶಿಣ ತ್ಯಾಗ, ಮತ್ತೆ ಇಂಥವೆಲ್ಲ ಒಂದಷ್ಟು ಹುಣಸೆ, ಸಿಹಿ ಹುಣಸೆ, ಮತ್ತೆ ಹಲಸು, ಇದೆಲ್ಲ ಒಂದಷ್ಟು ನರ್ಸರಿಯಿಂದ ಕಾವೇರಿ ಕೂಗಿಂದ ತಗೊಬಂದು ಇಟ್ಕೊಂಡಿದ್ದೇನೆ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನ ಚಿಕ್ಕ ಪ್ಯಾಕೆಟು, ಇದನ್ನ ಪ್ಯಾಕೆಟ್ ಬದಲಾಯಿಸಿ ಮುಂಗಾರು ಮಳೆ ಬಿದ್ದಾಗ ನಾಟಿ ಮಾಡೋಣ ಅಂತ ಇಟ್ಟಿದ್ದೀನಿ ಸರ್.
ಹಾಂ ಹಾಂ, ಸರಿ ಸರಿ.
ಒಂದು 300 ಸಸಿ ತಂದು ಇಟ್ಕೊಂಡಿದ್ದೇನೆ.
ಹ್ಮ್ ಹ್ಮ್.
ಇನ್ನೊಂದು ತೋಟದಲ್ಲಿದೆ.
ಹ್ಮ್.
ಅದನ್ನ ಈಗ ಪ್ಯಾಕೆಟ್ ಚೇಂಜ್ ಮಾಡಿ ಮುಂಗಾರು ಮಳೆಗೆ ನಾಟಿ ಮಾಡಿಸ್ತೀನಿ ಸರ್.
ಹಾಂ
ಫುಲ್ ಒಂದು 3/4 ಎಕರೆ ಅಷ್ಟು ಫುಲ್ಲು ಬರೀ ಒಣ ಕೃಷಿನೇ ಆಗ್ಬೇಕು.
ಹಾಂ ಹಾಂ ಹಾಂ.
ಆ ತರ ಅಲ್ಲಿ ಮಂಕಿ ಸ್ವಲ್ಪ ಕಾಟ, ಕೋತಿ ಕಾಟ, ಅದಕ್ಕೆ ಅದು ಅವಾಯ್ಡ್ ಆದಂಗಾಲಿ ನಮ್ಗೆ ದೀರ್ಘಾವಧಿ ಲಾಭನೂ ಬಂದಂಗಾಲಿ ಅಂದ್ಬಿಟ್ಟು ಅದನ್ನು ತಂದಿಟ್ಟಿದ್ದೀನಿ ಸರ್.
ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್. ಎಲ್ಲ ಮೆಣಸು ಹಬ್ಬಿಸಿದ್ದೀರಾ?
ಬನ್ನಿ, ಮೆಣಸು ಚೆನ್ನಾಗದ ನೋಡಿ ಸರ್. ಇದು ಮೆಣಸು ಈ ಸಾರಿ ಚೆನ್ನಾಗಿ ಬಂದದೆ ಕೆಲವು ಗಿಡ.
ಹ್ಮ್. ಹ್ಮ್ ಹ್ಮ್.
ಒಂದು ಇಂಥದ್ದು ಒಂದು 50 ತೆಂಗಿನ ಮರಕ್ಕೆ 60 ತೆಂಗಿನ ಮರಕ್ಕೆ ಎಳ್ಸಿದೆ.
ಹಾಂ ಹಾಂ.
ಅದರಲ್ಲಿ ಒಂದು 10 ಹೋಗಿರ್ಬೇಕು, ಒಂದು 35-40 ಗಿಡದಲ್ಲಿ ಅವೇ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ನಮ್ಮ ಮನೆಗೇನು ಮೋಸ ಇಲ್ಲ, ಉಳ್ಕೊಂಡದನ್ನ ಸೇಲ್ಗೆ ಪಾಲ್ಗೆ ಕೊಟ್ಕೊಳ್ಳೋದು ಸರ್.
ಹಾಂ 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 ಹಾಂ.
ನೋಡಿ ಸರ್, ಇಲ್ಲಿ ಇಟ್ಕೊಳ್ಳಿ
ಇದು ಯಾವುದೋ ತಳಿ ಗೊತ್ತಾ ಸರ್ ಮೆಣಸ್ದು?
ಸರ್. ಇದು ನಮ್ಮ ಫ್ರೆಂಡ್ ತಂದು ಕೊಟ್ಟಿದ್ದ, ನನಗೆ ಇದು ಯಾವುದು ಅಂತ ಗೊತ್ತಿಲ್ಲ.
ಹಾಂ ಹಾಂ. ಹಾಂ ಹಾಂ.
ಏನ್ ಮಾಡಿದ್ದೀನಿ ಇಷ್ಟು ಮಾತ್ರ.
ಹಾಂ ಹಾಂ ಹಾಂ.
ನಮ್ದು
ಸಾಮಾನ್ಯ ಇದು ಪಣಿಯವ್ರು ಒಂದೇ ಇರ್ಬೇಕು ಸರ್.
ಪನೀರ್ ಒಂದೇ ಇರ್ಬೇಕು ಅಂತ ಅನ್ನಿಸ್ತದೆ. ನಮ್ ತೋಟಗಾರಿಕೆಯವರು ಬಂದಿದ್ರು, ಅವರು ಅದನ್ನೇ ಹೇಳ್ಬಿಟ್ಟು ಹೋದ್ರು.
ಹಾಂ ಹಾಂ ಹಾಂ
ನನಗೆ ಹಿಂಗ್ ಗೊತ್ತಿಲ್ಲ ಸರ್ ಅಂದ.
ಹಾಂ.
ಅದಕ್ಕೆ ಇದು ಪನ್ನೀರ್ ಒಂದೇ ಇದು ತುಂಬಾ ಚೆನ್ನಾಗ್ ಬರ್ತಾ ಇದೆ, ಬರೋ ಸಾರಿಗೆ ಇನ್ನೂ ಚೆನ್ನಾಗ್ ಬರ್ತದೆ ಅಂತ ಹೇಳ್ಬಿಟ್ಟು ಹೋದ್ರು ಸರ್.
ಹಾಂ ಹಾಂ. ಹಾಂ ಹಾಂ ಹಾಂ. ನೀವೇನು ಗೊಬ್ಬರ ಕೊಡೋದೇ ಇಲ್ವಾ ಸರ್? ಬರೀ ಸಾವಯವದಲ್ಲೇ ಮಾತ್ರ ಮಾಡ್ತಾರೆ?
ಮೆಣ್ಣು ನಾವು ಅಂಗಡಿ ಗೊಬ್ಬರ ಕೊಡೋದು ಸ್ವಾಮಿ, ನೀರು ಕೊಟ್ರೆ ತಿಪ್ಪೆ ಗೊಬ್ಬರ ಕೊಡ್ತೀನಿ.
ಹಾಂ ಹಾಂ. ಹಾಂ.
ಮತ್ತೆ ಎಲ್ಲ ಮಲ್ಚಿಂಗ್ ಸಿಸ್ಟಮು, ಜೀವಾಮೃತ ಮಾಡ್ತೀನಿ.
ಹ್ಮ್.
ಅಷ್ಟು ಬಿಟ್ರೆ ನಾನು ಮೆನ್ಯೂರ್ ಅಂತೂ ಕೊಡಲ್ಲ ಸರ್.
ಆದರೂ ಕಾಫಿ ಗೀಫಿ ಎಲ್ಲ ಇಷ್ಟು ಕಪ್ಪಗೆ ಚೆನ್ನಾಗಿದೆಯಲ್ಲ.
ಅದೇ ನಾವು ಈಗ ಜೀವಾಮೃತ ಹಾಕ್ತಿವಲ್ರ, ಅದ್ರಲ್ಲಿ ಒಳ್ಳೆ ಇದಿರುತ್ತೆ.
ಹಾಂ ಹಾಂ. ಹ್ಮ್.
ಇದು ಜೇನ್ದು ಇಟ್ಕೊಂಡಿದ್ದೇನೆ ಸರ್.
ಜೇನು ಪೆಟ್ಟಿಗೆ ಇಲ್ಲೂ ಇಟ್ಟಿದ್ದೀರಾ?
ಜೇನ್ ಪೆಟ್ಟಿಗೆ ಇದೆ, ಅದೇ 4 ಜೇನ್ ಪೆಟ್ಟಿಗೆ ಇಟ್ಟಿದ್ದೀನಿ ಅಂದಿಯಲ್ರ.
ಹ್ಮ್.
ಇಲ್ಲೊಂದು, ಮಧ್ಯೆ ಒಂದು, ಅದ್ರ ಮುಂದೆ ಒಂದು, 4 ಪೆಟ್ಟಿಗೆ ಇಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಗಂಧ, ಇದು ಶ್ರೀಗಂಧ.
ಹಾಂ, ಗಂಧ. ಹಾಂ ಹಾಂ ಹಾಂ.
ನಾನು ತೆಳ್ಳಗೆ ಇರಲಿ, ಒಂದು ಲಾಂಗ್ ಟರ್ಮ್ ಏನಾದ್ರು ಅನುಕೂಲ ಆದ್ರೆ ಅಂದ್ಬಿಟ್ಟು ಒಂದು 10 ಶ್ರೀಗಂಧ ಇದೆ, ಒಂದು 25 ಮಹಾಗನಿ ಇದೆ.
ಹಾಂ ಹಾಂ. ಹಾಂ ಹಾಂ. 25 ಮಹಾಗನಿ.
ಮಹಾಗನಿ ಇದೆ. ಇದು ಹಲಸಿದು, 2 ಹಲಸಿದೆ, ಹಲಸಿದೆ.
ಹ್ಮ್ ಹ್ಮ್. ಹ್ಮ್, ಹಲಸು. ಹ್ಮ್.
ಇದೆಲ್ಲ ಫಲ ಕೊಡ್ತಾ ಇದೆ.
ಹ್ಮ್ ಹ್ಮ್.
ಹೋದ್ ಸಾರಿ ಮೇಲ್ಗಡೆ ಒಂದು ಹಲಸು ತುಂಬಾ ಚೆನ್ನಾಗಿ ಕೊಟ್ಟಿತ್ತು.
ಹ್ಮ್.
ನೋಡಿ, ಇದು ಸೀತಾಫಲ.
ಹ್ಮ್.
ಸೀತಾಫಲ ಇದು.
ಹ್ಮ್.
ಇದು ಒಂದು ಎರಡಿದೆ ಮನೆಗೆ ಇದು ಮಾಡೋಕೆ ತಿನ್ಕೋಕ್ಕೋಸ್ಕರ.
ಹ್ಮ್.
ಅದೇನು ಸೇಲು ಪಾಲ್ಗೆ ಏನು ಕೊಡೋದಿಲ್ಲ.
ಹ್ಮ್.
ನೋಡಿ, ಇದು ಮಹಾಗನಿ ಇದು.
ಮಹಾಗನಿ.
ಇದು ನಿಂಬೆ ಇದು. ಇದು ನಿಂಬೆ ಇದು.
ನಿಂಬೆ.
ನೋಡಿ, ಇದು ವೈಟ್ ಜಮ್ನೇರ್ಲೆ, ಬಿಳಿ ಜಮ್ನೇರ್ಲೆ.
ಓ ಹಾಂ ಹಾಂ. ಬಿಳಿ ಜಮ್ನೇರಳೆ.
ಇನ್ನೊಂದು ಪಿಂಕ್ ಜಮ್ನೇರ್ಲೆ ಅಲ್ಲಿದೆ.
ಹ್ಮ್. ಇದು ಛಾಯಾ ಮಾನಸನ ಸರ್ ಇದು?
ಯಾವ್ದ್ರಲ್ಲಿ?
ಇದು
ಅದು ಛಾಯಾ ಮಾನಸ. ನೋಡಿ, ಇದು ಇದಕ್ಕೆ ಹಾಕ್ತಾರಲ್ರ, ಇದು ಸುವರ್ಣಗೆಡ್ಡೆ.
ಸುವರ್ಣಗೆಡ್ಡೆ.
ಸುವರ್ಣಗೆಡ್ಡೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ನೋಡಿ, ಇದು
ಹ್ಮ್.
ಶುಗರ್ ಅವ್ರಿಗೆ ಇನ್ಸುಲಿನ್ ಇಂಜೆಕ್ಷನ್ ತಗೋತಾರಲ್ರ, ಹೌದು, ಇನ್ಸುಲಿನ್ ಎಲೆ ಸರ್ ಇದು.
ಹ್ಮ್ ಹ್ಮ್.
ಇದು ಡೈಲಿ ಒಂದೊಂದು ಎಲೆ ತಿನ್ಕೊ ಬಂದ್ರೆ ಇನ್ಸುಲಿನ್ ಇಂಜೆಕ್ಷನ್ ತಗೋಬೇಕಾಗಿಲ್ಲ, ಮಾಮೂಲಿ ಟ್ಯಾಬ್ಲೆಟ್ಸ್ ಅಲ್ಲಿ ಇದಾಗುತ್ತೆ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದು ನೋಡಿ, ಇದು ಲವಂಗ.
ಲವಂಗ.
ಇದು ಲವಂಗ.
ಹ್ಮ್. ಓ, ಲವಂಗನೂ ಇಟ್ಟುಕೊಂಡಿದ್ದೀರಾ?
ಲವಂಗ.
ಹ್ಮ್ ಹ್ಮ್.
ನೋಡಿ, ಇದು ಸೀತಾಫಲ.
ಸೀತಾಫಲ.
ಸೀತಾಫಲ. ಇದು ಮಾಮೂಲಿ ನಾಟಿ ಸೀಪೆ.
ಸೀಬೆ.
ಸೀಪೆ ಸರ್. ಇದು ಸ್ಟಾರ್ ಫ್ರೂಟ್ ಅಂತ.
ಹಾಂ ಹಾಂ ಹಾಂ.
ಸ್ಟಾರ್ ಫ್ರೂಟ್ ಅಂತ ಇದು ಒಂದು ಸೇಬ್ ಹಾಕಿದ್ದೀನಿ ಶಾಂಪಲ್ಗ, ಅದೇನಾಗುತ್ತೆ ನೋಡೋಣ ಅಂತ.
ಹಾಂ. ಸ್ಟಾರ್ ಫ್ರೂಟು. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ತುದಿ ಎಲ್ಲ ಒಣಗ್ಬಿಟ್ಟು ತಾಳಿನಿಂದ ಬರ್ತಾ ಇದೆ ಪೈರು ಈಗ.
ಹಾಂ ಹಾಂ ಹಾಂ.
ಅದು ಒಂದೇ ಪೈರು ಬರ್ತಾ ಇದೆ.
ಅವು ಎಲೆ ಉದುರೋಗ್ಬಿಡ್ತವೆ ಸರ್ ಅದು ಒಂದೇ.
ಎಲೆ ಉದುರೋಗ್ಬಿಟ್ಟು ತಾಳಿಂದ ಪೈರು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಕರ್ಬೇವು. ಅದು ಕರ್ಬೇವು, ನಾಟಿ ಕರ್ಬೇವು ಮನೆಗೆ.
ಹ್ಮ್ ಅದು ಕರಿಬೇವು. ಹ್ಮ್. ಹ್ಮ್.
ನೋಡಿ, ಇದು ಲವಂಗನೆ.
ಹ್ಮ್. ಇದು ಲವಂಗನೇ.
ಇದು ಲವಂಗನೆ. ಬಾಯಿ ಬಸಳೆ ಸೊಪ್ಪು ಅಂತ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ಬೋಂಡ ಮಾಡ್ಕೊಂಡು ಮತ್ತೆ ಮೊಸಪ್ಪು ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಸೊಪ್ಪು ಸರ್ ಇದು.
ಹ್ಮ್, ಬಾಯಿ ಬಸಳೆ ಸೊಪ್ಪು ಇದು. ಹ್ಮ್. ಹ್ಮ್.
ಇದು ಕರ್ಬೇವೆ. ನೋಡಿ, ಅಲ್ಲೊಂದು ಶ್ರೀಗಂಧ ಇದೆ.
ಹಾಂ.
ಅದು ಪಿಂಕು ಜಮ್ನೇರ್ಲೆ ಅದು.
ಶ್ರೀಗಂಧ. ಹ್ಮ್.
ಇದು ಕೋಕೋ.
ಕೋಕೋ.
ಇದು ಒಂದು ಜೇನ್ ಪೆಟ್ಟಿಗೆ ಇದೆ. ನುಗ್ಗೆ ಹಾಕಿದ್ದೀನಿ ಸ್ವಲ್ಪ, ಒಂದಷ್ಟು ಮನೆಗೆ ಸೊಪ್ಪು ಆಗುತ್ತೆ, ಮತ್ತೆ ಉಳ್ಕೊಂಡದನ್ನ ಮಲ್ಚಿಂಗ್ ಆಗ್ಲಿ ಅನ್ಬಿಟ್ಟು.
ನುಗ್ಗೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಕ್ಷೆ ಎಲ್ಲ ಇದೆ ಒಳಗಡೆ ಎಲ್ಲ.
ಸರಿ ಸರಿ.
ಇವಾಗ ಮಾಡಿದ್ದೀನಿ ಅದ.
ಹ್ಮ್.
ನೋಡಿ, ಇದು ಲವಂಗ,
ಹ್ಮ್ ಹ್ಮ್.
ಇದು ಲವಂಗನೇ.
ಇದು ಲವಂಗ.
ಅಮೃತ್ ನೋನಿ,
ನೋನಿ, ಅಮೃತ್ ನೋನಿ.
ಅಮೃತ್ ನೋನಿ ಗಿಡ ಇದು ಸರ್, ಅಮೃತ್ ನೋನಿ.
ಹಾಂ ಹಾಂ. ಮರ ಆಗುತ್ತೆ ಸರ್ ಇದು.
ಹಾ, ಮರ ಆಗುತ್ತೆ.
ಹ್ಮ್
ಅದಕ್ಕೆ ನಾನು ಒಂದ್ ಎರಡು ಇರ್ಲಿ ಅಂತ ಹಾಕಿದ್ದೆ.
ಹ್ಮ್ ಹ್ಮ್
ಆ ಕಡೆ ಒಂದೊಂದು ಇದು ಅದು ಹೋಗ್ಬಿಟ್ಟು ಎಲ್ಲ ಇರುವಂಗದೆ.
ಹ್ಮ್ ಹ್ಮ್.
ಇದು ಮಾಮೂಲಿ ಅಕ್ಸ ಇದು.
ಅಗಸೆ,
ಅದು ಮಾಮೂಲಿ ಹೂವಿನ ಕಡ್ಡಿಗಳನ್ನ ಹಾಕ್ತಾ ಇದ್ದೀನಿ ಈಗ.
ದಾಸವಾಳ.
ದಾಸವಾಳ ಜೇನ್ಗೆ ಪರಾಗಸ್ಪರ್ಶಕ್ಕೆ ಅದಕ್ಕೆ ಇದಾಗ್ಲಿ ಆಹಾರ ಬೇಕಲ್ರ ಅಂತ ಆ ಹೂವು ಈ ಹೂವು ಇಂಥ ಹೂವಿನ ಕಡ್ಡಿಗಳನ್ನ ಇದು ದಾಸವಾಳ ಹಾಕಿದ್ದೀನಿ.
ಹಾಂ ಹಾಂ. ಹ್ಮ್. ದಾಸವಾಳ. ಹ್ಮ್
ನೋಡಿ, ಅದು ಗೋಡಂಬಿ ಗಿಡ.
ಹ್ಮ್. ಹಾಂ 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 ಹಾಂ. ಇದು
ಹಾ, ಗೋಡಂಬಿ,
ಗೋಡಂಬಿ ಗಿಡ ಇದು.
ಗೋಡಂಬಿ ಗಿಡ ಒಂದೆರಡು ಹಾಕೊಂಡಿದ್ದೀನಿ ಸ್ಯಾಂಪಲ್ಗ.
ಹ್ಮ್ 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 ಹ್ಮ್
ಇದು ತೊಗರಿ, ಮನೆಗೆ ಒಂದೆರಡು ಗಿಡ ಇರ್ಲಿ ಅಂತ ಹಾಕೊಂಡಿದ್ದೀನಿ.
ಹ್ಮ್ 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 ಹ್ಮ್. ತೆಂಗು ಸುತ್ತ ಎಲ್ಲ ಸುತ್ತ ಇದು ಹಾಕೊಂಡಿದ್ದೀರಿ ತೇಗ, ಬಾರ್ಡರ್ ಕ್ರಾಪು.
ಹಾ, ತೇಗ ಇದೆ. ಹೌದು,
ಆ ಕಡೆ ಎಲ್ಲ ತುರ್ಬೇವಿದೆ.
ತುರುಕ್ಬೇವು ತೆಳ್ಳಗೆ.
ಹ್ಮ್.
ಅದು ಒಂದು ಲಾಂಗ್ ಟರ್ಮ್ ಬೆನಿಫಿಟ್ ಆಗುವಂತವು ಒಂದ್ ಎರಡು ಮಾವಿದೆ, ಎರಡು ಜಾತಿ
ಮಾವಿದೆ. ಒಟ್ಟಿನಲ್ಲಿ ಎಲ್ಲಾ ತರದ್ದು ಹಾಕೊಂಡಿದ್ದೀರಿ.
ಇದೆ ಸರ್. ಹಾ,
ಸಮಗ್ರವಾಗಿ ಏನ್ ಬೇಕು ಒಂದು ಜೀವನಕ್ಕೆ.
ಸಮಗ್ರ ಸಾವಯವ ತೋಟಗಾರಿಕೆ ಅಂತ ಮಾಡಿದ್ದೀನಿ ಸರ್.
ಹಾ. ಹ್ಮ್ ಹ್ಮ್. ಸರಿ ಸರ್.
ಹಣ್ಣು ಹಂಪಲಗಳು ಏನ್ ಬೇಕು ನಮ್ಮ ಮನೆಗೆ, ಕೊಬ್ಬರಿ ಎಣ್ಣೆ ಬೇಕು, ಹಣ್ಣು ಬೇಕು, ಕರಿಬೇವು ಬೇಕು, ಮಾವಿನ ಹಣ್ಣು ಬೇಕು, ಆ ಸೀಸನಲ್ಲಿ ನೇರಳೆ ಹಣ್ಣು ಬೇಕು, ಸೀಪೆ ಹಣ್ಣು ಬೇಕು,
ಹ್ಮ್ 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 ಹ್ಮ್
ಇದು ಸ್ಟಾರ್ ಫ್ರೂಟ್ ಬೇಕು,
ಹ್ಮ್
ಚಕೋತ ಬೇಕು,
ಹ್ಮ್
ಮತ್ತೆ ಕಿತ್ಲೆ ಬೇಕು,
ಹ್ಮ್
ಬಟರ್ ಫ್ರೂಟ್ ಬೇಕು.
ಹ್ಮ್
ಆ ಕಾಲಕ್ಕೆ ತಕ್ಕಂತ ಹಣ್ಣು ಗಿಡಗಳನ್ನ ನಾನು
ಹ್ಮ್
ಹಾಕೊಂಡಿದ್ದೇನೆ.
ಹ್ಮ್.
ಕೆಲವು ಈ ತರ ಸೊಪ್ಪಿನ ಐಟಮನ್ನು ಹಾಕ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇದು ನಮ್ಮ ಮನೆಗೆ ಮೊಸಪ್ಪು ಬಜ್ಜಿ ಬೋಂಡ ಮಾಡ್ಬೇಕಾರೆ ಇದನ್ನ ಒಂದು 30% ಇದನ್ನೇ ಹಾಕ್ತಿವಿ.
ಹಾಂ ಹಾಂ. ಬಸಳೆ ಸೊಪ್ಪು.
ಬಸಳೆ ಸೊಪ್ಪನ್ನ, ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಇದನ್ನ ಒಂದು 30% ಸೇರಿಸ್ತೀವಿ.
ಹ್ಮ್ ಹ್ಮ್. ಬಸಳೆ ಸೊಪ್ಪು.
ತುಂಬಾ ಅದ್ಭುತವಾದ ರುಚಿ ಆಯ್ತದೆ.
ಹಾಂ ಹಾಂ ಹಾಂ
ಇದು ವೀಳ್ಯದೆಲೆ.
ಹಾಂ ಹಾಂ.
ಇದು ಒಂದ್ ಸ್ಯಾಂಪಲ್ಗಿರ್ಲಿ ಅಂತ ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್. ವೀಳ್ಯದೆಲೆನೂ.
ಹಾಕೋತಿರ್ಲ ನಾವು ವೀಳ್ಯದೆಲೆನ.
ಹಾಂ ಹಾಂ.
ಇನ್ಮೇಲೆ ಈಗ ನಾವು ವೀಳ್ಯದೆಲೆ ತಿನ್ನಕ್ ಶುರು ಮಾಡ್ಬೇಕು.
ಹ್ಮ್ ಹ್ಮ್
ಆರೋಗ್ಯಕ್ಕೆ ವೀಳ್ಯದೆಲೆ, ಶುಗರ್ ಪೇಷಂಟ್ಗಳಿಗೆ ಅಡಿಕೆ ಸುಣ್ಣ ಎಲೆ ತಿಂದ್ರೆ ನಮ್ಗೆ ಕ್ಯಾಲ್ಸಿಯಂ ಅಂಶ ಹೆಚ್ಚಿ ಮೂಳೆ ಮುಸುರೆಲ್ಲ ಗಟ್ಟಿಯಾಗಿ ಒಂದ್ ಸ್ವಲ್ಪ ಲವಲವಿಕೆಯಿಂದ ಏಜ್ ಆಗೋ ತನಕ ಇರ್ಬೋದಂತ.
ಹ್ಮ್ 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 ಹ್ಮ್. ಇದು ಛಾಯಾ ಮಾನಸ ಯಾವ್ದಕ್ಕೆ ಬಳಸ್ತೀರಿ?
ಇದು ಛಾಯಾ ಮನಸ್ಸು ಸರ್. ಇದು ಆಡು, ಕುರಿ, ಹಸು ಎಲ್ಕ ಆಯ್ತದ.
ಹ್ಮ್ ಹ್ಮ್ ಹ್ಮ್
ಅವೇನು ಇಲ್ಲ ಅಂದವನು ಇಲ್ಲೇ ಕತ್ತರಿಸಿ ಮಲ್ಚಿಂಗ್ ಮಾಡೋದು ಸರ್.
ಹ್ಮ್ ಹ್ಮ್. ಇಲ್ಲ, ಛಾಯಾ ಮಾನಸದಲ್ಲಿ ಯಾವುದೋ ಒಂದು ಆರೋಗ್ಯದ ಗುಣ ಇದೆ ಸರ್ ಮನ್ಸದ್ಗೂ.
ಹೌದು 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 ಹೌದು.
ಏನ ಸೊಪ್ಪು ನಾವು ತಿಂದ್ರೆ ಏನ್ ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
ಚಾಯಮಾನಸ ಸೊಪ್ಪನ್ನ ತಿನ್ಬಹುದು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಈ ಶ್ರೀಗಂಧದ ಸೊಪ್ಪಿದೆಯಲ್ರ, ಇದನ್ನ ಎಲೆನ ಡೈಲಿ ಎರಡೆರಡು ಎಲೆ ತಿನ್ಕೊ ಬಂದ್ರ ಭಾರಿ ಒಳ್ಳೇದಂತ ಆರೋಗ್ಯಕ್ಕೆ.
ಶ್ರೀಗಂಧ. ಹಾ ಹಾ ಹಾ. ವೀಸಿಂಗ್ ಎಲ್ಲ ಹೊರಟೋಗುತ್ತೆ.
ಹೌದು ಹೌದು.
ವೀಸಿಂಗ್ ಇದೆಲ್ಲ ಹೊಂಟೋಯ್ತು.
ಹಾ ಹಾ, ತುಂಬಾ ಒಳ್ಳೇದು.
ಒಟ್ನಲ್ಲಿ ನಿಮ್ಮ ತೋಟದ ಒಳಗಡೆ ಬಂದ್ಬಿಟ್ರೆ ಒಟ್ನಲ್ಲಿ ಕೂರ್ಗು ಎಲ್ಲ ಹೋದಂಗೆ ಆಗುತ್ತೆ ಕೊಡಗ್ಗೆ.
ಹಾ
ಸರಿ.
ಸರ್, ಇದು ಬರೀ ಹಣದ ಪರ್ಪಸ್ಗೆ ಏನ್ ತೋಟ ಮಾಡ್ಲಿಲ್ಲ ಇದ.
ಹ್ಮ್. ಹಾ.
ಈಗ ಏಜ್ ಆದವ್ರಿಗೆ ಸರ್ಕಾರ ಒಂದೊಂದು ಚಿಕ್ಕದೊಂದು ಪಾರ್ಕ್ ನಿರ್ಮಿಸ್ತಾರೆ ಬೆಂಗಳೂರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಕೆರೆ ನಿರ್ಮಿಸ್ತಾರೆ.
ಹ್ಮ್
ಅವರು ವಾಕಿಂಗ್ ಮಾಡೋದು, ರೆಸ್ಟ್ ಮಾಡೋದು, ಆರೋಗ್ಯಕ್ಕೆ ಒಳ್ಳೆ ಗಾಳಿ ಬೆಳಕು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಹಳ್ಳಿನಲ್ಲಿ ಭೂಮಿ ಇದ್ಕೊಂಡು ನಮ್ ಬುದ್ಧಿ ಇದ್ಕೊಂಡು ನಾವ್ಯಾಕೆ ಮಾಡ್ಕೋಬಾರ್ದು?
ಹ್ಮ್.
ಇದ ಸರ್ಕಾರನೇ ಮಾಡ್ಕೊಡ್ಲಿ ಅಂತ ಕಾಯ್ಕೊಂಡು ಕೂತ್ಕೋಕಾಗತ್ತಾ?
ಹೌದು ಹೌದು.
ನಾವು ವಯಸ್ಸಲ್ಲೇ ಓಡಾಡ್ಕೊಂಡು ಸಂಪಾದನೆ ಮಾಡಿ ಎಲ್ಲ ಮಾಡ್ತಿದ್ದೋ.
ಹ್ಮ್
ಇವಾಗ ಸಂಪಾದನೆ ಮಾಡೋಕ್ ಆಗಲ್ಲ.
ಹ್ಮ್.
ಜೀವನಕ್ಕೆ ಆಗುವಷ್ಟು ಬಂದ್ರೆ ಸಾಕು ನನ್ಗೆ.
ಹಾ ಹಾ.
ತೋಟಕ್ಕೆ ಬಂದು ಬೇಜಾರಾದಾಗ ಒಂದ್ ಗಂಟೆ ಕೂತಿದ್ದು ನಿಂತಿದ್ದು ಹೋದ್ರೆ ಮನ್ಸಿಗೆ ತುಂಬಾ ಸಂತೋಷ ಆಯ್ತದೆ.
ಹ್ಮ್ ಹ್ಮ್
ಈಗ ಮಕ್ಕಳ ಮರಿಗೆ ಜೇನಿದೆ, ಜೇನುತುಪ್ಪ ತಿನ್ನಿಸ್ಕೋಬಹುದು.
ಹ್ಮ್
ಉಳ್ಕೊಂಡದ ನಿಮ್ಮಂತವ್ರಿಗೆ ಕೆಜಿ 1000 ರೂಪಾಯಿ ಅದು.
ಹ್ಮ್ ಹ್ಮ್
ಒಂದ್ 50 ಕೆಜಿ ಜೇನುತುಪ್ಪ ಬರುವಂಗ್ ಮಾಡ್ಕೊಬಿಟ್ರೆ ಅದೊಂದ್ 5 ಲಕ್ಷ ರೂಪಾಯಿ ದುಡ್ಡೇ ಆಯ್ತದೆ.
ಹ್ಮ್. ಹಾ ಹಾ ಹಾ.
ಇಂಥ ಅದನ್ನು ನಾವು ಬೆಳೆಸ್ಕೋಬೇಕು.
ಹ್ಮ್.
ಆಗ ರೈತನಿಗೆ ಒಂದು ನೆಮ್ಮದಿ ಸಿಗುತ್ತೆ.
ಹೌದು.
ಅದು ಬಿಟ್ಟು ನಾನು ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ, ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ರೋಡ್ ಕೆಲಸ ಮಾಡ್ತೀನಿ, ಅಲ್ಲಿ ಬಚ್ಚಲ್ ಬೆಳಿತೀನಿ ಅಂದ್ರೆ ನೆಮ್ಮದಿ ಸಿಕ್ಕದ?
ಹ್ಮ್. ಹೌದೌದು.
ನಮ್ಮ ಮಕ್ಳು ಮರಿಗೆ ಲೈಫು ಸಿಗುತ್ತಾ? ಅಲ್ಲಿ ಸೆಟ್ಲ್ ಮಾಡ್ಕೋಕಾದದ?
ಆಗಲ್ಲ ಆಗಲ್ಲ.
ಆಗಲ್ಲ. ನಮ್ಗೆ ಒಳ್ಳೆ ವಾತಾವರಣ ಸಿಗುತ್ತಾ?
ಇಲ್ಲ ಇಲ್ಲ.
ದುಡ್ಡು ಅವ್ರು ಎಷ್ಟೇ ಕೊಟ್ರು ಇನ್ನೊಂದ್ ಸ್ವಲ್ಪ ದಿನ ಹೋದ್ಮೇಲೆ ಬೆಂಗಳೂರಿನಲ್ಲಿ ಆಮ್ಲಜನಕನ ಸಿಲಿಂಡರ್ನಲ್ಲಿ ಕತ್ತಿಗೆ ತಕ ಹೋಗ್ಬೇಕಾಯ್ತದೆ.
ಹ್ಮ್ ಹ್ಮ್. <laughs>
ಹೆಚ್ಚಿಂದ ಹೋದ ಏಟ್ಗೆ ಕೆಂಗೇರಿನಲ್ಲಿ ಒಂದು ಆಮ್ಲಜನಕ ಆಫೀಸ್ ಓಪನ್ ಮಾಡ್ಕೋಬೇಕು.
ಹಾ
ಅಲ್ಲಿ ಕೊಡಪ್ಪ 10 ಕೆಜಿ ನನ್ಗೆ ಅಂದ್ಬಿಟ್ಟು ತಕೊಂಡ್ ಕತ್ಕ ಹಾಕೊಂಡು 4 ಕೆಜಿ 5 ಕೆಜಿ ಬೆಂಗಳೂರು ಸುತ್ತಕ ಬಂದು ಅಲ್ಲಿ ಕೊಟ್ಬಿಟ್ಟು ವಾಪಸ್ಸು ನಮ್ಮ ಅಡ್ವಾನ್ಸ್ ಇಸ್ಕೊಂಡು ಬಾಡಿಗೆ ಇಟ್ಕೊಂಡು ಕೊಡ್ತಾನೆ ದುಡ್ಡಮ್ಮ.
ಹಾ. <laughs>
ಆ ಪರಿಸ್ಥಿತಿಗೆ ನಮ್ಮ ಮಕ್ಕಳ ತಲೆಗೆ ಬಂದೇ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು 100%.
ಸತ್ಯ ಸತ್ಯ.
ಸೇಮ್ ದೊಡ್ಡ ಇದ್ರಲ್ಲಿ ಡೆಲ್ಲಿನಲ್ಲೇ ಪೊಲ್ಯೂಷನ್ ಆಗಿರೋದು.
ಈ ಸಾರಿ ಡೆಲ್ಲಿನಲ್ಲಿ ಪೊಲ್ಯೂಷನ್ ಆಗಿ 3 ತಿಂಗಳು ನೆಮ್ಮದಿ ಇಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್.
ಆ ತರ ನಮ್ ಬೆಂಗಳೂರು ಅದಕ್ಕಿಂತನೂ ಜಾಸ್ತಿ ಆಯ್ತದ.
ಆಯ್ತದ.
ಆಯ್ತದ ಆಯ್ತದ. ಹ್ಮ್
ನಮ್ಮ ಇಂಡಿಯಾದಲ್ಲಿ ನಂಬರ್ 1 ಮೈಸೂರು ರಾಜ್ಯ, ಬೆಂಗಳೂರು ರಾಜಧಾನಿ.
ಹ್ಮ್. ಹೌದೌದು.
ಆದ್ರಿಂದ ನಾವು ಇದನ್ನ ನಮ್ಮ ರೈತರುಗಳು ಇದನ್ನೆಲ್ಲ ಯಾಕೆ ನಿಮ್ಮ ಹತ್ರ ಹೇಳ್ಕತಾ ಇರೋದು ಅಂದ್ರ, ಸಣ್ಣ ರೈತರು ಅವರ ಕುಟುಂಬನ ಯಾವ ರೀತಿ ಸಾಗಿಸ್ಬೇಕು, ಯಾವುದೇ ಸಾಲ ಸಂಬಂಧ ಇದ್ದು ತಲೆ ಕೆಡ್ಸ್ಕದೇನೆ ಮಕ್ಕಳು ಮರಿಗೆ ಆರೋಗ್ಯವಂತರಾಗಿ ಬೆಳೆಸಿ ವಿದ್ಯಾವಂತರನ್ನಾಗಿ ಮಾಡ್ಕೊಂಡು ಹೋಗ್ಬೋದು ಇಷ್ಟಿದ್ರೆ ಸರ್.
ಹ್ಮ್ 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 ಹ್ಮ್. ಹೌದೌದು.
ಅದು ಬಿಟ್ಬಿಟ್ಟು ನಾನು ಕೋಟಿ ಕೋಟಿ ಮಾಡ್ತೀನಿ ಅಂದ್ರೆ ಬರಬಾರ್ದು ರೋಗ ಬರ್ತದೆ, ಕ್ಯಾನ್ಸರ್ ಬರ್ತದೆ, ಹಾರ್ಟ್ ಅಟ್ಯಾಕ್ ಆಯ್ತದೆ.
ಹ್ಮ್.
ಈಗೆಲ್ಲ 35-40 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹ್ಮ್.
ನನ್ಗೆ 71 ವರ್ಷ, ನನ್ಗೆ ಯಾವ ಹಾರ್ಟು ಇಲ್ಲ ಪಾಲ್ಟು ಇಲ್ಲ. ಸ್ವಲ್ಪ ಶುಗರು BP ಈಗ ಸ್ವಲ್ಪ ಈ ಹಣದ ಕೊರತೆಯಿಂದ ಸ್ವಲ್ಪ ಸ್ಟಾರ್ಟ್ ಆಗದ.
ಹ್ಮ್. ಹ್ಮ್.
ಅಷ್ಟೊತ್ತಿಗೆ ಇದನ್ನ ನಾನು ಈ ತೋಟನ ರೈಸ್ ಮಾಡ್ಕೊಂಡಿದ್ದೀನಿ.
ಸರಿ ಸರಿ ಸರಿ.
ಇನ್ಮೇಲೆ ಅದನ್ನ ಇದರಲ್ಲೂ ಇಳಿಸ್ತೀನಿ.
ಹ್ಮ್.
ಶುಗರ್ BP ಎರಡು ಇದರಲ್ಲೂ ಕಮ್ಮಿ ಆಗುವಂಗೆ ಮಾಡ್ತಾ ಇದ್ದೀನಿ.
ಹ್ಮ್.
ಏನೇನು ನಮ್ಮ ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲಿ ಏನ್ ಮಾಡ್ಕೋಬೇಕು ಅದಕ್ಕೆ ಮಾಡ್ಕೊಂಡಾಗ ಅದು ಕಮ್ಮಿ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್. ಸರಿ ಸರಿ.
ಅದು ನಿಜ ಸರ್. ಎಲ್ಲಾ ರೈತರು ಈ ತರ ಸಾವಯವ ಕೃಷಿನೇ ಮಾಡಿ ಯಾವುದೇ ಮಿನ್ನೂರ್ ಹಾಕ್ತೇನೆ, ಮತ್ತೆ ಕೀಟನಾಶಕ ಕ್ರಿಮಿನಾಶಕ ಹೊಡಿದಾನೆ, ಮತ್ತೆ ಕಳೆನಾಶಕ ಹೊಡಿದಾನೆ, ಬೆಳೆ ತೆಗೆದು ಬರೀ ಒಂದು 4 ಜನ ಗಂಡ ಹೆಂಡತಿ 2 ಮಕ್ಳಿರೋರ್ ಮನೆಗೆ 1 ಎಕರೆ ಸಾಕು, ಅವ್ರ ಜೀವನಕ್ಕೇನು ಮೋಸ ಇಲ್ಲ ಸರ್.
ಹ್ಮ್. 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 ಹಾಂ ಹಾಂ. ಮೋಸ ಇಲ್ಲ.
ಇದು 100% ಗ್ಯಾರಂಟಿಯನ್ನು ನಾನು ಕೊಡ್ತೀನಿ.
ಸರಿ ಸರಿ ಸರ್.
ಈ ತರ ಮಾಡ್ಕೊಂಡು ಹೋಗುದು, ಮಾಡ್ಕೊಂಡು ಹೋಗ್ಲಿ ಅಂತ ನಿಮ್ಮ ಅಲೆಮಾರಿ ಮಾಧ್ಯಮದ ಮುಖೇನ ನನ್ನ ಅನಿಸಿಕೆಗಳನ್ನು
ಹ್ಮ್. ಹ್ಮ್. ಹ್ಮ್.
ಹಂಚಿಕೊಂಡಿದ್ದೇನೆ. ನಿಮ್ಗೆ ನಮಸ್ಕಾರ, ಧನ್ಯವಾದ.
ಹಾಂ, ಧನ್ಯವಾದಗಳು ಸರ್.